ಇನ್ನೊಂದು ಕ್ವೆಶನ್ ಅಪ್ಪ. ಓಕೆ, ಪೆಪ್ಪೆಯಲ್ಲಿ ಹೆಣ್ಮಕ್ಳಿಗೆ ವಿಶೇಷವಾಗಿ ಏನಿದೆ ನೋಡೋದಕ್ಕೆ? ಒಂದಂತೂ ಇದೆ, ನಿನ್ನನ್ನು ಆ ಲುಕ್ಕಲ್ಲಿ ನೋಡೋದು, ಅದಕ್ಕೆ ಸುಮಾರು ಜನ ಹೆಣ್ಮಕ್ಳು ಕಾಯ್ತಾ ಇದ್ದಾರೆ. ಅದು ಬಿಟ್ಟು ಅಂದರೆ ಇವಾಗ ನೀವೆಲ್ಲ ಯೂತ್ಸು ಹಂಗೆ ನಿಂತಾಗ ನಮಗೆ ಅನ್ನಿಸ್ತೀರ, ವಾವ್ ಮ್ಯಾನ್ಲಿ ಆಗಿದೆ ಇದು ಅಂತ. So that is again an invitation ಹೆಣ್ಮಕ್ಳಿಗೆ ಬಂದು ನೋಡೋದಕ್ಕೆ. ಇನ್ನೊಂದು ಪಾರ್ಟ್ ಏನು, ಇನ್ನೊಂದು ಪಾರ್ಟ್ ಹೆಣ್ಮಕ್ಳು ನೋಡುವಂಥ ವಿಷಯ ಏನು ಪೆಪ್ಪೆಯಲ್ಲಿ ಸ್ಪೆಷಲಿ?
ಇದು ಪರ್ಸ್ಪೆಕ್ಟಿವ್ ಇದೆ ಈ ಸಿನಿಮಾದಲ್ಲಿ. ಅಂದ್ರೆ ತುಂಬಾ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ. ಸೊ ಹೀರೋಯಿನ್ ಕ್ಯಾರೆಕ್ಟರ್, ಹೀ ಎಲ್ಲ ಕ್ಯಾರೆಕ್ಟರ್ಸ್ ಅವ್ರದ್ದೊಂದು ವಿಷಯ ಹೇಳುತ್ತೆ.
ಓಕೆ,
ಅಂಡ್ ಅದೆಲ್ಲ ವಿಷಯಗಳು ಹೀರೋ ರಿಲೇಟೆಡ್ ಇಲ್ಲ, ಹೀರೋ ರಿಲೇಟೆಡ್ ಇರಲ್ಲ, ಅವ್ರದ್ದೇ ಆದ ಒಂದು ವಿಷಯ ಕೂಡ ಈ ಸಿನಿಮಾದಲ್ಲಿ ಹೇಳ್ತಾರೆ. ಈಗ ಒಂದು ಫೆಮಿನಿಸಮ್ ಬಗ್ಗೆನೂ ಈ ಸಿನಿಮಾದಲ್ಲಿ ಹೇಳ್ತೀವಿ. ಸೊ ಆಕ್ಚುಲಿ ಇದು ಎಷ್ಟು ಆಕ್ಷನ್ ಇದೆ ಅಷ್ಟು ಇಮೋಷನ್ಸ್ ಇದೆ, ಆಮೇಲೆ ಅಷ್ಟು ವಿಷಯ ಕೂಡ ಇದೆ.
ಯಾಕಂದ್ರೆ ನಾನು ಕೇಳ್ಪಟ್ಟಿದ್ದು ಹೆಣ್ಮಕ್ಳಿಗೆ ಇಷ್ಟ ಆಗುವ ಥರ ಮತ್ತು ಹೆಣ್ಮಕ್ಳ ಪರವಾಗಿ ಒಂದಷ್ಟು ಸ್ಕ್ರಿಪ್ಟಲ್ಲಿ ಡಿಸೈನ್ ಆಗಿದೆ ಅಂತ ಕೇ ಕೇಳಿಸ್ಕೊಂಡೆ.
ಸೊ ಈಗ ಹಾ
ನನಗದು ಖುಷಿ ಅನ್ನಿಸ್ತು.
ಕರೆಕ್ಟ್,
ಸೊ ಹಂಗಾಗಿ ಹಂಗಾಗಿ ನೀನು ಆ ಹೆಣ್ಮಕ್ಳನ್ನ ಒಂದಷ್ಟು ವಿಷಯ ಇದೆ ಅಂತ you can invite them inside ಅಲ್ಲ, ಬೋಲ್ಡ್ಲಿ ಬನ್ನಿ ಬನ್ನಿ ನೋಡಿ.
ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೂ ಒಂದು
ಎಸ್, ನಿಮಗೆ ಅಂತಾನೆ ಕೆಲವು ವಿಷಯ ಇಟ್ಟಿದ್ದೀವಿ ನಾವು.
ಅವ್ರಿಗೊಂದಷ್ಟು ಪಾಯಿಂಟ್ಸ್ ಗ್ಯಾರಂಟಿ ಸ್ಟ್ರೈಕ್ ಆಗುತ್ತೆ. ಅಂದ್ರೆ ಅವ್ರ ಪರವಾಗಿ, ಅವ್ರ ಬಿಹಾಫ್, ಅವ್ರ ಪರ್ಸ್ಪೆಕ್ಟಿವ್ ಅಲ್ಲಿ, ಅವ್ರ ದೃಷ್ಟಿಕೋನದಲ್ಲಿ ಒಂದಷ್ಟು ವಿಷಯಗಳು ಹೇಳಿದ್ವಿ. ಸೊ ಇಲ್ಲಿ ಆಲ್ಮೋಸ್ಟ್ ಇಬ್ರು ಮೇನ್ ಫೀಮೇಲ್ ಕ್ಯಾರೆಕ್ಟರ್ಸ್ ಇದೆ. ಸೊ ಅವ್ರದ್ದು ಒಂದೊಂದು turning points of the story.
Okay okay
ನಮ್ದು ಹೀರೋಯಿನ್ ಇರ್ಬೋದು ಕಾಜಲ್ ಕುಂಡರು, ಆಮೇಲೆ ಇನ್ನೊಬ್ರು ಆಂಟ್ಯಾಗ್ನಿಸ್ಟ್ ಮಾಡಿದ್ದಾರೆ ಇವರು ಮೇದಿನಿ ಅಂತ.
okay very good.
So ಇಬ್ರು ಮೇನ್ ಫೀಮೇಲ್ ಕ್ಯಾರೆಕ್ಟರ್ಸ್. ಸೊ ಅವರು ಅವ್ರದ್ದು ಕ್ಯಾರೆಕ್ಟರ್ಸ್ ಫುಲ್ ಒಂದು ಫೀಮೇಲ್ ಫೆಮಿನಿಸಮ್ ದೃಷ್ಟಿಕೋನದಲ್ಲಿ ಇರುತ್ತೆ.
Yes,
ಆಮೇಲೆ ನಾವು ನಾರ್ಮಲ್ ಆಗಿ ಜನರಲ್ ಆಗಿ ಎಲ್ಲ ಸಿನಿಮಾಲೆಲ್ಲ ಮೋಸ್ಟ್ ಆಫ್ the ಸಿನಿಮಾಲ್ ಹೇಗಾಗುತ್ತೆ ಅಂದ್ರೆ ಎಲ್ಲ ಕ್ಯಾರೆಕ್ಟರ್ಸ್ ಬಂದ್ಬಿಟ್ಟು ಒನ್ ಸೆಂಟ್ರಿಕ್ ಆ ಮೇನ್ ಪ್ರೊಟಾಗ್ನಿಸ್ಟ್ ಯಾರು ಇರ್ತಾರೆ ಅವ್ರ ಕತೆಗೆ ರಿವಾಲ್ವ್ ಆಗ್ತಿರುತ್ತೆ. ಸೊ ಇದ್ರಲ್ಲಿ ಹೆಂಗಂದ್ರೆ ಎಲ್ಲಾ ಕ್ಯಾರೆಕ್ಟರ್ದು ಒಂದೊಂದು ವಿಷಯ ಇದೆ.
yes,
ಆಮೇಲೆ ಈ ಕ್ಯಾರೆಕ್ಟರ್ಸ್ ಹೇಗಿದೆ ಅಂದ್ರೆ ನೀವು ಸಿನಿಮಾ ಆದ್ಮೇಲೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರಿ.
ಯೋಚನೆ ಮಾಡಬೇಕು. ಎಸ್, ಇದು ನೋಡ್ತಿರುವಂಥ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ನನ್ನ ಕಡೆಯಿಂದ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ, ಪೆಪೆ ಸಿನಿಮಾಲಿ ವಿನಯ್ ಅವ್ರನ್ನ ಹೊರತುಪಡಿಸಿ ಹೆಣ್ಣು ಮಕ್ಕಳು ನೋಡಬೇಕಾದ ಕೆಲವು ಅಂಶಗಳು, ಅಂದರೆ ಕಥೆನ ನಿಮ್ಮ ಮುಂದೆ ರಿವೀಲ್ ಮಾಡಿದಿರ, ನಾನು ಕೇಳ್ಪಟ್ಟಂಗೆ ತಿರ್ಗಾ ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ವಿಷಯನ ಈ ಸಿನಿಮಾಲ್ಲಿ ಹೇಳಿದ್ದಾರೆ.
ನೋಡ್ತಿರುವಂಥ ಎಲ್ಲ ಪ್ರೀತಿಯ ಕನ್ನಡ ಕಲಾಭಿಮಾನಿಗಳಿಗೆ ಇನ್ನೊಂದು ರಿಕ್ವೆಸ್ಟ್ ಏನು ಅಂದರೆ, ಪೆಪೆ ಸಿನಿಮಾಲಿ ವಿನಯ್ ಅವ್ರನ್ನ ಹೊರತುಪಡಿಸಿ ಹೆಣ್ಮಕ್ಳು ನೋಡಬೇಕಾದ ಕೆಲವು ಅಂಶಗಳು, ಅಂದರೆ ಕಥೆನ ನಿಮ್ಮ ಮುಂದೆ ರಿವೀಲ್ ಮಾಡಿದ್ರೆ ನಾನು ಕೇಳ್ಪಟ್ಟಂಗೆ ಈಗ ಹೆಣ್ಮಕ್ಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟು ತುಂಬ ವಿಷಯನ ಈ ಸಿನಿಮಾಲ್ಲಿ ಹೇಳಿದ್ದಾರೆ.
ನಿಮಗೆ ನೋಡೋಕ್ಕೆ ಯಾಕೆ ಅಂದರೆ ಈಗ ಯಾವಾಗಲೂ ಪ್ರಶ್ನೆ ಉಟ್ಕೊಳ್ಳುತ್ತೆ, ಒಂದು ಸಿನಿಮಾನ ಯಾಕೆ ನೋಡಬೇಕು, ಒಂದು ಸಿನಿಮಾನ ನಾನೇನು ಏನು ಏನಕ್ಕೆ ಥಿಯೇಟ್ರ್ ಒಳಗಡೆ ಬರಬೇಕು ಅನ್ನೋ ವಿಚಾರ ತಗೊಂಡಾಗ ಫಸ್ಟು ಹೌದು ಆ್ಯಸ್ it is ನಾವು ಆ್ಯಸ್ ಎ ಹೀರೋ ಅವ್ರನ್ನ ಹೊರಗಡೆ ತಂದು ತೋರಿಸ್ತೀವಿ, ಒಂದು ಟ್ರೈಲರ್ ರೂಪದಲ್ಲಿ ತಂದಿರ್ತೀವಿ.
ನಿಮಗೆ ನೋಡೋಕ್ಕೆ ಯಾಕೆ ಅಂದರೆ ಈಗ ಯಾವಾಗಲೂ ಪ್ರಶ್ನೆ ಉಟ್ಕೊಳ್ಳುತ್ತೆ, ಒಂದು ಸಿನಿಮಾನ ಯಾಕೆ ನೋಡಬೇಕು, ಒಂದು ಸಿನಿಮಾನ ನಾನೇನು ಏನು ಏನಕ್ಕೆ ಥಿಯೇಟ್ರ್ ಒಳಗಡೆ ಬರಬೇಕು ಅನ್ನೋ ವಿಚಾರ ತಗೊಂಡಾಗ ಫಸ್ಟು ಹೌದು ನಾವು ಆ್ಯಸ್ ಎ ಹೀರೋ ಅವ್ರನ್ನ ಹೊರಗಡೆ ತೋರಿಸ್ತೀವಿ.
ಅದಾದಮೇಲೆ ಇನ್ನೊಂದ್ಸರಿ ಯಾಕೆ ಆ ಯೋಚನೆಗಳಿರುತ್ತೆ, ಯಾವಾಗಲೂ ಒಬ್ಬ ನೋಡಿಗನಿಗೂ ಕೂಡ ಒಂದು ಆ ಯೋಚನೆ ಬರುತ್ತೆ, ಯಾಕೆ ನೋಡಬೇಕು ಅಂದರೆ ಹೆಣ್ಮಕ್ಳ ಮುಂದೆ ಬಂದು ನೋಡಬೇಕು, ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ಮತ್ತು ಹೆಣ್ಮಕ್ಳ ಪರವಾಗಿ ತೆಗೆದಿರೋವಂಥ ಈಗ ನಮ್ಮ ಭೀಮಾ ಆದ್ಮೇಲೆ ಮತ್ತೊಂದು ಸಿನಿಮಾ ಅಂದ್ರೆ ಅದು ಪೆಪೆ ಅಂತ ಹೇಳ್ಬೋದು
ಅದಾದಮೇಲೆ ಇನ್ನೊಂದ್ಸರಿ ಯಾಕೆ ಆ ಯೋಚನೆಗಳಿರುತ್ತೆ, ಯಾವಾಗಲೂ ಒಬ್ಬ ಕೂಡ ಒಂದು ಆ ಯೋಚನೆ ಬರುತ್ತೆ, ಯಾಕೆ ನೋಡಬೇಕು ಅಂದರೆ ಹೆಣ್ಮಕ್ಳ ಮುಂದೆ ಬಂದು ನೋಡಬೇಕು, ಹೆಣ್ಮಕ್ಳಿಗೆ ಇಷ್ಟ ಆಗ
ಕರೆಕ್ಟ್, ಹೌದು.
ಅಲ್ವಾ? ಅಂದ್ರೆ ಈಗ ನಮ್ಮಲ್ಲಿ ಏನು ಈಗ ಇನ್ಸ್ಪೆಕ್ಟರ್ ಗಿರ್ಜಾ ಅಥವಾ ನಮ್ಮ ಕಲ್ಯಾಣಿ ಅಥವಾ ಹೀರೋಯಿನ್ ಎಲ್ಲ ಸಪ್ರೇಟ್.
ಹಾ, ಅಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಎದ್ ಕಾಣ್ತಾರೆ ಅವರು ಎಲ್ಲ.
ಎಸ್ ಎಸ್ ಅದೇ ತರ ಪೆಪೆಲ್ಲೂ ಕೂಡ ಒಂದಷ್ಟು ಹೆಣ್ಮಕ್ಳ ಕ್ಯಾರೆಕ್ಟರ್ಸ್ನ ಇಟ್ಕೊಂಡು ಕಂಪ್ಲೀಟ್ ಕಥೆನ ಡಿಸೈನ್ ಮಾಡಿರೋದು. ಅಂಡರ್ ಕರೆಂಟ್ ಅಲ್ಲಿ ಹೆಣ್ಮಕ್ಳ ವಿಷಯನ ತುಂಬಾ ದೊಡ್ಡ ಮಟ್ಟಕ್ಕೆ ಹೇಳಿದ್ದಾರೆ ಅಂತ ಇವತ್ತರೆಗೂ ಎಲ್ಲ ಕಡೆ ಟಾಕ್ ಇದೆ. ಸೊ ಹಂಗಾಗಿ ಆ ಒಂದು ವಿಷಯ ಆಸ್ ಎ ಡೈರೆಕ್ಟರ್ ಆಗಿ, ಆಸ್ ಎ ಇವರ ಮನೆಯ ಅಭಿಮಾನಿಯಾಗಿ ನಾನು ಅದನ್ನ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಮಿಸ್ ಮಾಡಬೇಡಿ, ಬನ್ನಿ ನೆಕ್ಸ್ಟ್ ಎಪಿಸೋಡಲ್ಲಿ ಏನ್ ಮಾತಾಡಬೇಕು ಅಂತ ಕೇಳ್ತೀನಿ ನೋಡೋಣ. ಎಸ್ ವಿನಯ್, ಈಗ ಎಸ್ ಹೆಣ್ಣು ಮಕ್ಕಳು ಹೀರೋಯಿನ್ ವಿಶೇಷತೆ ಏನು, ಅಥವಾ ಇನ್ನೊಬ್ರು ಯಾರೋ ಅಗೇನ್ಸ್ಟ್ ಹೀರೋಯಿನ್ ಮಾಡಿದ್ದಾರೆ ಅಂದ್ರೆ ಅದ್ರದ್ದು ಅವ್ರದ್ದೇನು?
ಹಾ, ಸೊ ಅದೇ ಅದೇ ಅವ್ರದ್ದೊಂದು main opposite character. So ನನ್ಗೆ ಆಪೋಸಿಟ್ ಕ್ಯಾರೆಕ್ಟರ್ ಅವ್ರದ್ದು, ಅವ್ರು ಪ್ಲೇ ಮಾಡ್ತಾರೆ.
Okay okay oh good, okay ಓಕೆ
ಆಮೇಲೆ ಈ ಕತೆ ಕೇಳ್ಬೇಕಂದ್ರೇನು ಒಂದಷ್ಟು ಸೀನ್, ನೀವು ಯಾವ್ದೇ ಕತೆ ಕೇಳಿದ್ರೆ ಒಂದಷ್ಟು ಸೀನ್ ಇಂಪ್ಯಾಕ್ಟ್ ಆಗುತ್ತಲ್ಲ, ಆ scene ಕೇಳಿದ ತಕ್ಷಣ ಆಯ್ತು ಈ ಕತೆ ಮಾಡ್ಬೇಕು ಅಂತ.
ಕರೆಕ್ಟ್ correct ಹೌದೌದು.
ಸೊ ನನ್ ಸೀನ್ಗಳು ಎಷ್ಟು ಇಂಪ್ಯಾಕ್ಟ್ ಆಯ್ತು, ನಂಗೆ ಇದೊಂದು ಹೀರೋಯಿನ್ ಒಂದು ಸೀನ್ ಇದೆ,
ಓಕೆ, ಅದು ಹೇಳೋದು ಬೇಡ.
ಅದ್ ಹೇಳಲ್ಲ. ಸೊ ಆ ಸೀನ್ ಕೂಡ ಅಷ್ಟೇ ಇಂಪ್ಯಾಕ್ಟ್ ಆಗಿ, ಓ ಆ ಸೀನ್ ಕೇಳಿದ ತಕ್ಷಣ ಈ ಕ ಈ ಕತೆ ಫಿಕ್ಸ್ ಅಂತ ಫಿಕ್ಸ್ ಮಾಡ್ಕೊಂಡಿದ್ವಿ.
Super ಸೂಪರ್,
ಸೊ ಅಷ್ಟು ಪವರ್ಫುಲ್ ಆಗಿದೆ.
so so nice. Vinay, ಈ ಪೆಪೆ ಸಿನಿಮಾಲಿ ಆ ಕೂರ್ಗಲ್ಲಿ ನಡೆದಂಥ ಈ ಕಾಂಚೀರಾಮ್ ಕಾಲೋನಿ ಅಂತ ಏನೋ ಕೇಳ್ಪಟ್ಟೆ, ಅದು ಅಲ್ಲಿ ನಡೆದಿದ್ದು ಒಂದು ರಿಯಲ್ ಇನ್ಸಿಡೆಂಟಾ ಇದು?
ಹಾ, ಕರೆಕ್ಟ್. ಇಲ್ಲ, ಆಕ್ಚುಲಿ ಅದು ಕತೆ ನಮ್ ಕತೆಗೂ ಅವ್ರದಕ್ಕೂ ಏನು ಇನ್ಸ್ಪಿರೇಷನ್ ಇಲ್ಲ.
ಹಾಂ,
ಬಟ್ ನಾವಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಶೂಟ್ ಮಾಡಕ್ ಹೋದ್ವಿ.
okay ಓಕೆ
ಅಲ್ಲಿ ಅವ್ರ ಸ್ಟ್ರಗಲ್ಸ್, ಅವರು ಈ ಕಾ ಅವ್ರ ಕಾಲೋನಿನ ಹೇಗ್ ಕಟ್ರು, ಅದಕ್ಕೆ ಏನೇನ್ ಕಷ್ಟಪಟ್ರು ಅಂತ ಹೇಳಕ್ ಹೋದ್ರು.
okay ಓಕೆ
ಸೊ ಅವಾಗ ನೋಡಿದೆ ಅದೊಂಥರ ಈ ಕ ನಮ್ ಪೆಪ್ಪೆಗೆ ಆಕ್ಟಿಂಗ್ ಮಾಡೋಕ್ಕೆ ಇಲ್ಲ ಶೂಟ್ ಮಾಡಕ್ಕೆ ಒಂದು ಮೋಟಿವೇಶನ್ ತರ ಇತ್ತು.
motivation ಸಿಕ್ತು. ಓಕೆ ಓಕೆ
ಸೊ ಅವ್ರು ಎಷ್ಟು ಕಷ್ಟಪಟ್ಟಿದ್ರು, ಒಂದು ಇನ್ನೂರ್ ಮುನ್ನೂರು ಜನ ಫ್ಯಾಮಿಲಿಗಳಿದ್ದಾರೆ, ಆಲ್ಮೋಸ್ಟ್ ಒಂದು ಟೆನ್ ಇಯರ್ಸ್ ಇಂದ ಆ ಜಾಗದಲ್ಲಿ ಆ ಜಾಗದಲ್ಲಿದ್ದಾರೆ.
ಎಸ್, ಆ ಜಾಗದಲ್ಲಿದ್ದಾರೆ,
ಬಟ್ ಅಲ್ಲಿ ಬರಕ್ಕೆ ಒಂದು ಒಂದಷ್ಟು ಸ್ಟ್ರಗಲ್ಸು, ಒಂದಷ್ಟು ಜನನ ಎದುರಿಸಿ ಇನ್ನೂ ಟೆನ್ ಇಯರ್ಸ್ ಆದ್ರೂ ಇನ್ನೂ ಹೋರಾಡ್ತಾನೆ ಹೋರಾಡ್ತಾನೆ ಅಲ್ಲಿದ್ದಾರೆ.
ಇನ್ನೂ ಹೋರಾಡ್ತಾ ಇದ್ದಾರೆ. ನಮ್ಮ ಭಾರತದಲ್ಲಿ ತುಂಬಾ ವಿಷಯಗಳಿಗೆ ಹೋರಾಟ ನಡೀತಾನೆ ಇದೆ.
ಸೊ
ಅದು ಸ್ವತಂತ್ರ ಸಿಕ್ಕಿದ್ರು ಯಾಕೋ ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ನಾವು ಅದನ್ನ ಬಿಡ್ತಾ ಇಲ್ಲ, ಹೋರಾಟ ಮಾಡ್ತಾನೆ ಇದೀವಿ.
ನಡೀತಾನೆ ಇರುತ್ತೆ.
ಖುಷಿ ಆಗತ್ತೆ. ಅಂದ್ರೆ ಅಗೇನ್ ತಿರ್ಗಾ ಆ ಪೆಪೆ ಸಿನಿಮಾ ಮೂಲಕ ಎಲ್ಲ ಮಡಿಕೇರಿಯ ಎಲ್ಲ ಪ್ರೀತಿಯ ಸಿನಿಮಾ ಅಭಿಮಾನಿಗಳಿಗೆ ಸಿನಿಮಾ ನೋಡಿ ಅಂತ ಕೂಡ ಇದರಿಂದ ನಾವು ಇನ್ವಿಟೇಷನ್ ಕೊಡ್ಬೋದಲ್ಲ.
ಕರೆಕ್ಟ್. ಆಮೇಲೆ ಆ ಕಾಲೋನಿಯಲ್ಲಿ ನಾವೆಲ್ಲಿ ಶೂಟ್ ಮಾಡಿದ್ವಿ.
ಹಾಂ,
ಸೊ ಅಲ್ಲಿ ಒಂಥರ ಕೋ ಎಕ್ಸಿಸ್ಟಿಂಗ್ ಆಗಿ ಮಲಯಾಳ ಮಲಯಾಳದವರು, ಉರ್ದು ಮಾತಾಡೋರು, ತಮಿಳ್ ಮಾತಾಡೋರು, ತೆಲುಗು ಮಾತಾಡೋರು, ಕನ್ನಡ ಮಾತಾಡೋರು ಎಲ್ಲರೂ ಒಟ್ಟಿಗೆ ಸ್ಟೇ ಮಾಡ್ತಿದ್ದಾರೆ.
ಓ ಓಕೆ, ಹಾಂ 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 ಓಕೆ ಓಕೆ ಹಾಂ ಹಾಂ.
ಸೊ ಆಮೇಲೆ
ಅದು ಆ್ಯಕ್ಚುಲಿ ಕುವೆಂಪು ಅವ್ರು ಬರೆದಿರೋದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ, ಅದು ಅದು ಆಗಲ್ಲ, ಅದೆಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದಾರೆ.
ತೋಟ ಆ ತರ ಹಾ,
ಖುಷಿ ಅನ್ಸುತ್ತೆ, ಯಾಕೋ ಭೀಮಾ ಸಿನಿಮಾಗೆ ತುಂಬಾ ಹೋಲಿಕೆಗಳಾಗ್ತಾ ಇದೆ.
ಕರೆಕ್ಟ್.
ಆ, ಪೆಪೆ ಸಿನಿಮಾಗಳು ತುಂಬಾ ಇಂಟೆನ್ಷನ್ಗಳು ಎಕ್ಸಾಕ್ಟ್ಲಿ ಆ ಒಂದು ಒಂದು ಹೋರಾಟಕ್ಕೆ ನಿಂತಿರೋ ಒಂದು ಯುವ ಪೀಳಿಗೆ ಜೊತೆ ಒಂದು ಸಿನಿಮಾ ಆಗಿದೆ ಅಂತ ನನ್ನ ಏನೋ ಒಂದು ಜಡ್ಜ್ಮೆಂಟ್ ಅನ್ನಿಸ್ತಾ ಇದೆ.
ಸಾಕಷ್ಟು ವಿಷಯಗಳು, ಮೋಸ್ಟ್ಲಿ ಇಂಟೆನ್ಷನ್ಗಳು ಸೇಮ್. ಹಾ,
ಖುಷಿ ಅನ್ಸುತ್ತೆ, ಯಾಕಂದ್ರೆ ಇವತ್ತು ಆ, ನಾವು ನಾವೇನ್ ಮಾಡಿದೀವಿ, ಸಿನಿಮಾನ ಎಲ್ಲ ಕಡೆ ತೊಗೊಂಡೋಗಿ ಎಲ್ಲ ಡಿಸ್ಟಿಕಲ್ಲಿ ಮಾಡ್ತಾ ಇದೀವಿ. ಫಾರ್ ಎಕ್ಸಾಂಪಲ್ ಈಗ ಮಡಿಕೇರಿಗೆ ಹೋಗಿರೋದಿರ್ಬೋದು, ಮಡಿಕೇರಿಲಿ ಯಾವಾಗಲೂ ನಾವು ಅವರು ಸಖತ್ತಾಗಿ ಆ ಡ್ಯಾನ್ಸ್ ಮಾಡೋದೇ ನೋಡ್ತಾ ಇರ್ತೀವಿ. ಅದಾದ್ಮೇಲೆ ಮಡಿಕೇರಿ ಕಡೆ ಹೋದ್ರೆ ಆಲ್ಮೋಸ್ಟ್ ಎಲ್ಲ ಜವಾನ್ಸ್ ಇದ್ದಾರೆ, ಅಲ್ಲಿ ಕ್ಯಾಪ್ಟನ್ಸ್ ಇದ್ದಾರೆ, ನಮ್ಮ ಇಂಡಿಯನ್ ಆರ್ಮಿಲಿ ಸೇವೆ ಮಾಡ್ತಿರೋಂಥ ದೊಡ್ಡ ದೊಡ್ಡ ಇವರಲ್ಲಿ ಆ ಆರ್ಮಿ ಸೋಲ್ಜರ್ಸ್ ಸಮೇತ ಅಪ್ ಟು the ಮಾರ್ಷಲ್ವರೆಗೂ ಇದ್ದಾರೆ. ಫಾರ್ ಎಕ್ಸಾಂಪಲ್ ಮಾರ್ಷಲ್ ಕಾರ್ಯಪ್ಪ ಕೂಡ ಅದೇ ಜಾಗದಿಂದ ಬಂದಿರೋರು. ನಾವು ಕೂರ್ಗೆ ಎಂಟ್ರಾಗ್ತಾನೆ ಅದನ್ನು ಕಾಣ್ತೀವಿ. ಸೊ ಅಗೇನ್ ಈ ಈ ಒಂದು ಇಂಟರ್ವ್ಯೂಲಿ ಮತ್ತೆ ಇನ್ನೊಂದು ಸತಿ ನಾವು ನಮ್ಮ ನಮ್ಮ ಜನತೆ ಒಟ್ಟಿಗೆ ಮಡಿಕೇರಿ ಜನ ಕೂಡ ಈ ಸಿನಿಮಾನ ನೋಡ್ಬೋದು ಅಂತ ನಾನು ಪ್ರೀತಿಯಿಂದ ಕೇಳ್ಕೊತೀನಿ, ಬನ್ನಿ ಈ ಸಿನಿಮಾ ನೋಡೋಣ ಅಂತ. ಬೆಂಗಳೂರಲ್ಲೂ ಸುಮಾರು ಜನ ಮಡಿಕೇರಿ, ನನಗೆ ಮೊನ್ನೆ ಮಡಿಕೇರಿಯಲ್ಲಿ ಇಬ್ಬರು ಕಪಲ್ಸ್, ಒಬ್ರು ಕಪಲ್ ಅಂದರೆ ಗಂಡ ಹೆಂಡತಿ ಇಬ್ಬರು, ನಾನು ಒಂದು ಕಡೆ ಹೋಗ್ತಿದ್ದೆ ಟ್ರೈನಲ್ಲಿ. ಬಹುಶಃ ನೀವು ಆ ಇಂಟರ್ವ್ಯೂನ ನೋಡ್ತಾ ಇದ್ರೆ ನೀವು ಮನೆ ಖಾಲಿ ಮಾಡಿಕೊಂಡು ಇನ್ನೊಂದು ಏರಿಯಾಗೆ ಶಿಫ್ಟ್ ಮಾಡೋಕ್ಕೆ ಟ್ರೈನಲ್ಲಿ ಬರ್ತಿದ್ರಿ, ನೀವು ಮಡಿಕೇರಿ ಅಂತ ಹೇಳಿದ್ರಿ. ಸೊ ಹಂಗಾಗಿ ನೀವು ಈ ಸಿನಿಮಾನ ನೋಡಲೇಬೇಕು, ನಿಮ್ಮ ಜೊತೆ ಇರುವಂಥ ಎಲ್ಲ ಮಡಿಕೇರಿ.